ಸರ್ಕಾರ ಎಲ್ಲೋ ಒಂದು ಕಡೆ ಕೋಮಾ ಸ್ಟೇಜಲ್ಲಿ ಇದೆ ಅಂತ ಅನಿಸುತ್ತೆ. ಇಮಿಡಿಯೇಟಾಗಿ ಸ್ಥಳಕ್ಕೆ ಬಂದು ಪರಿಹಾರ ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ. ಎರಡನೇದಾಗಿ ನಾನು ಇವತ್ತು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಕೇಂದ್ರದ ಸರ್ಕಾರನೂ ವರದಿಯನ್ನು ಕೇಳಿದ್ದಾರೆ, ರಾಜ್ಯ ಸರ್ಕಾರನೂ ವರದಿಯನ್ನು ಕೇಳಿದ್ದಾರೆ. ನಾನು ಈಗ ಭೇಟಿ ಮಾಡಿದ್ದೆ, ಆಸ್ಪತ್ರೆಗೆ ಭೇಟಿ ಮಾಡಿ ಪರಿಶೀಲನೆ ಮಾಡಿದೆ. ಅದಕ್ಕೆಲ್ಲ ಸತ್ತಿರೋದಕ್ಕೆಲ್ಲದಕ್ಕೂ ಒಂದೊಂದು ರಿಪೋರ್ಟ್ ರೆಡಿ ಮಾಡ್ಕೊಂಡವ್ರೆ. ಹಿಂದೆ ನಾನು ಒಂದು ನಾಲ್ಕೈದು ತಿಂಗಳಿಂದ ಸರಣಿ ಹೆರಿಗೆ ಬಾಣಂತಿಯರ ಸಾವಾದಾಗ ಬಳ್ಳಾರಿಗೆ ಹೋಗಿದ್ದೆ.
ಬಾಣಂತಿಯರ ಸಾವು, ಬಾಣಂತಿಯರ
ಬಳ್ಳಾರಿಯ ಒಂದು ಆಸ್ಪತ್ರೆಗೆ, ಮೆಡಿಕಲ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ರಿಪೋರ್ಟ್ ರೆಡಿ ಮಾಡಿದರು. ಹನ್ನೆರಡು ಜನ ಸಾವಿಗೂ ಒಂದು ರಿಪೋರ್ಟು, ಒಂದು ಕಿಡ್ನಿ ಫೇಲ್ಯೂರು, ಒಂದು ಏನೇನು ಆರ್ಗನ್ಸ್ ಅವ ಬಾಡಿಯಲ್ಲಿ ಅಷ್ಟಕ್ಕೂ ಒಂದೊಂದು ಬರೆದಿದ್ರು. ಇವ್ರಿಗೆ ಶುಗರ್ ಜಾಸ್ತಿ ಇತ್ತು, ಇವ್ರಿಗೆ ಬಿ ಪಿ ಜಾಸ್ತಿ ಇತ್ತು, ಇವ್ರಿಗೆ ಆಸ್ಮಾ ಜಾಸ್ತಿ ಇತ್ತು ಅಂತೇಳಿ ಬರೆದಿದ್ರು. ಆಮೇಲೆ ಅವ್ರಿಗೆ ಸ್ವಲ್ಪ ಕರೆದು ಸ್ವಲ್ಪ ಗದರದ ಮೇಲೆ ಹೇಳಿದ್ರು, ಯಾವ ಔಷಧಿ
ಆರ್ ಎಲ್
ಹಾಂ ಆರ್ ಎಲ್
ಲ್ಯಾಕ್ಟೇಟ್
ಅದು ಕೊಟ್ಟ ಮೇಲೆ ಎಲ್ಲ ಆರ್ಗನ್ಸ್ ಫೇಲ್ ಆಗಿದೆ ಅಂತ ಹೇಳಿ ರಿಪೋರ್ಟ್ ಬಂತು. ಅದನ್ನು ಬ್ಯಾನು ಆಯಿತು. ಆಮೇಲೆ ಅವ್ರು ಕೋರ್ಟ್ಗೆ ಹೋದ್ರು, ಅದು ಬೇರೆ ಸಮಾಚಾರ. ಇಲ್ಲೂ ಅಷ್ಟೇ, ಈ ಹಾರ್ಟ್ ಅಟ್ಯಾಕ್ಗೆ ಏನು ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ ಅಂತ ಕೇಳಿದ್ರೆ ಅಷ್ಟಕ್ಕೂ ರಿಪೋರ್ಟ್ ರೆಡಿ ಮಾಡಿ ನಾನು ಹೇಳಿ ಬಂದಿದ್ದೀನಿ. ಈ ರಿಪೋರ್ಟ್ ಇಟ್ಕೊಂಡು ಏನಾನ ಮಾಡಿದ್ರೆ ಅಸೆಂಬ್ಲಿಯಲ್ಲಿ ನಾಳೆ ಸಸ್ಪೆಂಡ್ ಆಗ್ತೀರಾ ಅಂತ ಹೇಳಿ ಬಂದಿದ್ದೀನಿ. ಏನಾಗಿದೆ, ಏನು ಸಮಸ್ಯೆ ಅನ್ನೋದು ಕಂಡಿಡೀರಿ ಅಂತ ಹೇಳಿದ್ದೀರಿ. ಈಗಾಗಲೇ ವರದಿನೂ ಕೂಡ ಕೇಳಿದ್ದಾರೆ. ನೆಗ್ಲಿಜೆನ್ಸಿ ಇಲ್ಲಿ ನೋಡಿ, ಇಷ್ಟು ದೊಡ್ಡ ಆಸ್ಪತ್ರೆ, M B B S seat ಇದೆ, ಎಮ್ ಡಿ ಸೀಟ್ ಇದೆ, ಸುಮಾರು ಒಂಬೈನೂರು ಬೆಡ್ ಇದೆ. ಆದರೆ ಹಾರ್ಟ್ ರಿಲೇಟೆಡ್ ಬಂದರೆ ಹಾಂ ಇ ಸಿ ಜಿ ಬಿಟ್ಟರೆ ಬೇರೆ ಏನೂ ಇಲ್ಲ ಇವ್ರ ಹತ್ರ, cath ಲ್ಯಾಬೇ ಇಲ್ಲ.
cath lab cath lab
ಎಮ್ ಡಿ ಬೇರೆ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೇನು ಟೀಚ್ ಮಾಡ್ತಾರೆ ಇವರು ಹಾರ್ಟ್ ಬಗ್ಗೆ? ಹಾಂ, ಒಂದೇ ಒಬ್ಬರು ಸಿಂಗಲ್ ಡಾಕ್ಟ್ರು, ಊರಿಗೊಬ್ಬಳೆ ಪದ್ಮಾವತಿ ಅನ್ನೋ ಥರ ಒಬ್ಬೇ ಒಬ್ಬರು
ಮತ್ತು ಇಂಜೆಕ್ಷನ್ ಕೊಟ್ಟರೆ
ಇಷ್ಟು ಕೇಸು. ಹಾಂ, ಅವ್ರು ಹೇಳಿದ್ರು ಸರ್ ಇಂಜೆಕ್ಷನ್ ಕೊಟ್ಟು ನಾವು ಬೆಂಗಳೂರಿಗೆ ಕಳಿಸ್ಬಿಡ್ತೀರಿ, ತ್ರೀ ಅವರ್ಸ್ ಟೈಮ್ ಇದೆ ಅದಕ್ಕೆ ಕೊಟ್ಟರೆ ಆ ತ್ರೀ ಅವರ್ಸಲ್ಲಿ ಅವ್ರು ಹೋಗ್ಬೇಕು. ಇಲ್ಲಿಂದ ಬೆಂಗಳೂರಿಗೆ, ಬೆಂಗಳೂರು ಒಳಕ್ಕೆ ಹೋಗ್ಬೇಕಾದ್ರೇ ನಿಮಗೆ ಎರಡು ಅವರ್ ಬೇಕು ಒಳಗಡೆ ಎಂಟ್ರಿ ಆಗೋಕ್ಕೆ. ಅವ್ರ ಕತೆ ಏನಾಗಬೇಕು ಅಂದರೆ, ಇಷ್ಟೊಂದು ದೊಡ್ಡ ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ, ಹಾಂ, ಅದು ಸರ್ಜನ್ ಅಲ್ಲ ಅವರು, ಕಾರ್ಡಿಯಾಲಜಿಸ್ಟ್,
ಕಾರ್ಡಿಯಾ ಕಾರ್ಡಿಯಾಲಜಿಸ್ಟ್, ಥೊರಾಸಿಕ್ ಸರ್ಜನ್ ಇಲ್ಲ.
ಸರ್ಜನ್ನು ಇಲ್ಲ. ಅದರಿಂದನೇ ಈ ಅನಾಹುತಗಳು ಬಂದಾಗ ಟ್ರೀಟ್ ಮಾಡೋಕ್ಕೆ ಏನೂ ಶಕ್ತಿ ಇಲ್ಲದೆ ಆಸ್ಪತ್ರೆ ಆಸ್ಪತ್ರೆಯಾಗಿ ಉಳಿದಿದೆ ಹೊರತು ಪೇಷಂಟ್ಗೆ ಟ್ರೀಟ್ಮೆಂಟ್ ಆಗೋ ಮಾಡುವಂಥ ಹಾರ್ಟ್ಗೆ ರಿಲೇಟೆಡ್ ಯಾವುದೂ ನಾನು ಕಂಡು ಬಂದಿಲ್ಲ.
ಅದನ್ನು ಕೂಡ ಅಧಿವೇಶನದಲ್ಲಿ ನಾನು ಚರ್ಚೆ ಮಾಡೋರಿದ್ದೀರಿ. ಇದಕ್ಕೂ ಕೂಡ ಸರ್ಕಾರ ಇಷ್ಟಾದ್ಮೇಲೂ ಕೂಡ ಹೆಲ್ತ್ ಮಿನಿಸ್ಟ್ರ್ ಬಂದಿದ್ರನಪ್ಪ?
ಬಂದಿಲ್ಲ.
ಬಂದಿಲ್ಲ.
ಅಗ್ರಿಕಲ್ಚರ್ ಇಲ್ಲ, ಹೆಲ್ತ್ ಇಲ್ಲ.
ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು ಅವರಂತೂ ಪತ್ತೆನೇ ಇರಲ್ಲ ಬಿಡಿ, ಬರಲ್ಲ. ಜಿಲ್ಲಾ ಮಂತ್ರಿಗಳು ಮೊನ್ನೇನೋ ಅಲ್ಲಿಗೆ ಬಂದು ಹಂಗೆ ಹೊರಟೋಗ್ಬಿಟ್ರಂತೆ. ಹಾಂ, ಇಲ್ಲೇ ಬಂದರೆ ಮೀಡಿಯಾದವರು ಹಿಡ್ಕೊಂತಾರೆ ನಮ್ಮನ್ನು ಅಂತ ಹೇಳ್ಬಿಟ್ಟು ಚನ್ನರಾಯಪಟ್ಟಣದಿಂದ ಅಲ್ಲಿಂದ ಹಂಗೆ ಎಸ್ಕೇಪ್ ಆಗ್ಬಿಟ್ರು.